ಇವತ್ತಿನ ದಿನ ಐದೇ ಐದು ನಿಮಿಷದಲ್ಲಿ ಮಾಡಬಹುದಾದ ಕಿರುಕ್ಸಾಲೆ ಸೊಪ್ಪಿನ ಪಲ್ಯ ಮಾಡೋಣ ಅಂತ. Hi friends, welcome to my YouTube channel. ಎಲ್ಲರಿಗೂ good morning. Hundred days mini vlog ಚಾಲೆಂಜಲ್ಲಿ ಇದು ಡೇ ಏಯ್ಟ್ ಆಗಿರುತ್ತೆ, ಎಂಟನೇ ದಿನ ಆಗಿರುತ್ತೆ. ನೋಡ್ತಿರ್ಬೋದು, ಕಿರುಕ್ಸಾಲೆ ಸೊಪ್ಪನ್ನ ಸಣ್ಣಗೆ ಹಚ್ಕೊಂಡು ನೀರಲ್ಲಿ ಹಾಕಿ ಕೈ ಆಡಿಸಿ ಸ್ವಲ್ಪ ಹೊತ್ತು ಬಿಟ್ಬಿಡ್ತೀನಿ. ಅದರಲ್ಲೇ ಸ್ವಲ್ಪ ಸ್ವಲ್ಪ ಮಣ್ಣು ಏನಾದರೂ ಇದ್ದರೆ ಬಿಟ್ಕೊಂಡ್ಲಿ ಅಂತ. ಕಣ್ಣಿಗೆ ಕಾಣಲ್ಲ, ಆದರೆ ಸೊಪ್ಪುಗಳಲ್ಲಿ ಇರ್ತವೆ. ಸೊಪ್ಪನ್ನ ಬಿಡ್ಸೋದು ಕಷ್ಟ, ಆದರೆ ಮಾಡೋದು ಬಹಳ ಸುಲಭ. ನೋಡ್ತಿರ್ಬೋದು, ಇದಕ್ಕೆ ಬೇಕಾಗಿರೋದು ಎರಡೇ ಐಟಮು, ನೀರುಳ್ಳಿ, ಎರಡು ಮೆಣಸಿನ್ಕಾಯಿ, ಸೊಪ್ಪು, ಎರಡೇ ಐಟಮ್ ಬೇಕಾಗಿರೋದು. ಆರೋಗ್ಯಕ್ಕೂ ಒಳ್ಳೆಯದು. ನೋಡ್ತಿರ್ಬೋದು, ಒಗ್ಗರಣೆಗೆ ಸಾಸಿವೆ, ಕರ್ಬೇವಿನ ಸೊಪ್ಪು ಹಾಕಿ, ನೀರುಳ್ಳಿ ಹಾಕಿ ಲೈಟಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಬಿಟ್ಬಿಡೋದು ಸಣ್ಣ ಉರಿಲಿ. ಅಷ್ಟರೊಳಗೆ ಸೊಪ್ಪನ್ನು ಕ್ಲೀನಾಗಿ ಕೈ ಆಡಿಸಿ ಒಂದು ಪ್ಲೇಟ್ನಲ್ಲಿ ತಕ್ಕೊಬಿಡೋಣ. ಅದರ ನಂತರ ಮತ್ತೆ ಇನ್ನೊಂದ್ಸಲಿ ಒಳ್ಳೆ ನೀರಿನಲ್ಲಿ, ಅಂದರೆ ಕುಡಿಯೋ ನೀರೇ ಆಗಬೇಕು. ಏನಕ್ಕಂದರೆ ಪಲ್ಯಕ್ಕೆ ಮತ್ತೆ ನೀರು ಹಾಕಕ್ಕೆ ಹೋಗಲ್ಲ, ಇದೇ ನೀರು ಬಿಟ್ಕೊಳುತ್ತೆ. ಹಾಗಾಗಿ ಮತ್ತೊಮ್ಮೆ ಇನ್ನೊಂದ್ಸಲಿ ತೊಳ್ಕೊಂಡು ಕ್ಲೀನಾಗಿ ಇವಾಗ ನೀರುಳ್ಳಿಲಿ ಸೊಪ್ಪನ್ನ ಹಾಕಿ ಒಂದೇ ಒಂದು ನಿಮಿಷನೂ ಬೇಡ, ಮುಚ್ಚಿಟ್ಬಿಟ್ರೆ ಅದೆಲ್ಲ ಬಾಡ್ದಂಗಾಗಿರುತ್ತೆ, ನೀರೆಲ್ಲ ಬಿಟ್ಕೊಂಡಿರುತ್ತೆ. ನಂತರ ಮೀಡಿಯಮ್ ಉರಿಲಿ ಕ್ಲೀನಾಗಿ ಹುರ್ಕೊಂಡ್ರೆ ನಮ್ಮ ಸೊಪ್ಪಿನ ಪಲ್ಯ ರೆಡಿಯಾಗುತ್ತೆ. ಬೇಕಾದರೆ ಕಾಯಿ ತುರಿನೂ ಹಾಕೋಬೋದು, ನಾನು ಹಾಕಿಲ್ಲ. ಟೇಸ್ಟಾಗಿರುತ್ತೆ, ಈಸಿಯಾಗೂ ಆಗುತ್ತೆ, ಕ್ವಿಕ್ ರೆಸಿಪಿ ಆಗಿರುತ್ತೆ. Okay friends, thank you for watching. Like, share and subscribe and support me.